ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ನನಗೆ ಮದುವೆಯಾಗಿ ವರ್ಷ ಇಪ್ಪತ್ತೈದು ಆತೋಳಿ, ಹಾಗೆ ಸುದ್ದಿ ಯಾರಿಗೂ ಹೇಳಿದ್ದಿಲ್ಲ. ಸಣ್ಣ ಮಟ್ಟಿಗೆ ಮನೇಲಿ ಒಂದು ಒಂದು ಸಣ್ಣ ಕಾರ್ಯಕ್ರಮ ಮಾಡಿದ್ದು. ಹೊತ್ತಬ್ಬಗ ಸ್ಪೆಷಲ್ ಬಿನ್ನಂಗ ಬಂದವು ನೋಡಿಲ್ಲಪ್ಪ ಅದ.
ಮರತ್ ತಕೊಂಡಿದ್ದು ಮೈತ್ರಿ ಕೊಟ್ಟಿದ್ದೆ. ನೀನು ಎಣ್ಣೆ ತಕೊಂಡಾಗಿ.
ನೀರೇ
ಬಿಳಿಕಾಯಿ ಗುಲಾಬಿ ಇದು. ಆ ಕೆಂಪು ಗುಲಾಬಿ ಕೊಯ್ದತ್ತ.
ಅದು ಅಪ್ಪ ಈಗ ಗುಲಾಬಿ ಕೊಡ್ತಾವ ಮಗ ನೋಡು. ಕೊಡ್ತಾವ ಅದ.
ಯಾವಾಗಲೂ ಇಂದು ಮಾತ್ರ ಅಲ್ಲ, ಯಾವಾಗಲೂ ಗುಲಾಬಿ ಹೂ ಕೊಡ್ಲೇ ಇದ್ದು, ಪೂಜೆ ಹಾಕಿ ಪ್ರಸಾದ ಯಾವಾಗಲೂ ಕೊಡ್ಲೇ ಇದ್ದು. ಇಂದು ವಿಶೇಷವಾಗಿ ಮದುವೆಯಾಗಿ ಇಪ್ಪತ್ತೈದು ವರ್ಷ ಆತಲ್ಲ, ಹಾಗೆ ದೊಡ್ಡ ಗಮ್ಮತ್ತು ಮಾಡಿದ್ದೀರಪ್ಪ. ಮನೇಲಿ ಅವನಿಗೊಂದು ಪಾಯಸವು ಒಂದು ತುಪ್ಪದ ದೀಪದ ಆರತಿ ಇದೆ, ಅದರಿಂದ ಮೇಗಳದ್ದೆಂಥದ್ದು ನಮ್ಮ ದೇವರನ್ನದು ಅಷ್ಟು ಕೊಟ್ಟರೆ ಧಾರಾಳ ಸಾಕು, ಒಳ್ಳೆ ಖುಷಿ ಆಗುತ್ತೆ ಅವನಿಗೆ.
ಹೊರಡ್ತೆ.
ಹಾಂ,
ಅಪ್ಪ ಓಡಾಡ್ತೆ, ಅಮ್ಮ ಓಡಾಡ್ತೆ, ಅಜ್ಜ ಓಡಾಡ್ತೆ.
ಒಳ್ಳೆ. ಹ್ಞೂ,
ಅಪ್ಪ ಹೊಡಾಡ್ತೆ, ಅಮ್ಮ ಹೊಡಾಡ್ತೆ.
ಒಳ್ಳೆ
ಅಪ್ಪ ಅಪ್ಪ ಓಡಾಡ್ತೆ, ಅಮ್ಮ ಓಡಾಡ್ತೆ, ಅಜ್ಜ ಓಡಾಡ್ತೆ.
ಒಳ್ಳೆ.
ಅದಪ್ಪ ತೆಗೆಯಲಿ.
ದಪ್ಪ ತಗೋವಲೆ ಎರಡು ನಿನಗಲ್ಲ.
ಹಾಂ ಹಾಂ, ಎಡಗೈಗ ಬಲಗೈಗ?
ಅದು ತೆಗೀರಿ ಅಂಬಗ. ಬಲದ ಕೈಗೆಲ್ಲ.
ಹಾಂ, ಯಾವ ಎರಡು?
ಹಾ,
ಹಾಂ
ಅದು ಸರಿ.
ಕರೆಕ್ಟ್ ಆಯ್ತಾ?
ಸೆಟ್ ಆಯ್ತಾ? ಸರಿ ಇದ್ದಲ್ಲ ಸೈಜ್? ಯಾವ?
ಪರ್ಫೆಕ್ಟ್. ನಿಂಗಳ ಮ್ಯಾಚಿಂಗ್ ಹಂಗೆ.
Thank you.
Thank welcome.
ನೋಡ.
Thank you, thank you, welcome.
ಬೆಳ್ಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಆಶೀರ್ವಾದ.
ಹಾಂ, ಕಾಲಿಡಿದ್ದೆ.
ಆತ ನೆಲೆಗೂಡ ಹಾಗೆ.
Thank you.
ಮದುವೆಯಾಗಿ ಇಪ್ಪತ್ತೈದು ವರ್ಷ ಆದ ಲೆಕ್ಕಲ್ಲಿ ಸಣ್ಣ ಮಟ್ಟಿಗೆ ಮನೇಲಿ ಬೇರೆ ಯಾರು ಬೈಂದೇವೆಲ್ಲ ಬಪ್ಪಲು ಹೇಳಿದ್ದು ಇಲ್ಲ. ಇನ್ನೊಂದಲ್ಲಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಪ್ಪದು. ಮನೆ ದೇವರಿಗೆ ಒಂದು ಪೂಜೆ ಮಾಡಿಕ್ಕಿ ಒಂದು ಈ ಮಕ್ಕಳ ಏರ್ಪಾಡಪ್ಪ ಅಂಬಾಗ ಇನ್ನು ಮಕ್ಕಳು ಹಿಂಗೆಲ್ಲ ಮಾಡಿಪ್ಪಾಗ ನಾವಿದಕ್ಕೆಲ್ಲ ಹಿಂಗೆ ರೆಡಿ ಆಯ್ತು. ಅವರ ಸುಮ್ಮನೆ ಬಿಡ್ಲಾಗ ಅವೆಲ್ಲ ಗಿಫ್ಟೆಲ್ಲ ತಂದು ಕೆಲವು ಜನ ರೆಡಿ ಮಾಡಿ ಕೊಟ್ಟಿದ್ದವು, ಕೇಕ್ ಮಾಡಿದ್ದೆವು, ಮತ್ತು ಇದು ರಿಂಗು ಉಂಗುರ ಕೊಟ್ಟಿದ್ದೆವು. ಬಾ ಅವರನ್ನು ಬರಿ ಕೈಲಿ ಕಳಿಸೋದು ಬೇಡ ಆಗಲ್ಲ. ಅಂಬಾಗ ಗಮ್ಮತ್ತು ಆರ್ವಾಡು ಮಾಡೋದಲ್ಲ ಅಲ್ಲ, ಅವಕ್ಕೊಂದು ಪಾಕೆಟ್ ಮನೆಗೆ ಒಂದು ಎರಡೆರಡು ಸಾವಿರ ರೂಪಾಯಿ ಕೊಟ್ಟಿಕೋದು ಆಗದು. ಹಾಂ,
ಏ ಪ್ರಭು.
ಈಗ ಅಲ್ಲ,
ಅಮ್ಮ
ಸಣ್ಣ ಸಣ್ಣ ಮಕ್ಕಳಿಗೆ ಕೊಡೋದು ಆತ, ಹಿರಿಯಕ್ಕೆ ಮಾವ ಇಟ್ಲಾಗಿ ಕೊಡಕ್ಕದ್ದ ಅವನು ಕಾಲಿಡೋದಲ್ಲ, ಆಶೀರ್ವಾದ ಮಾತ್ರ ಅವ ಇಟ್ಲಾಗಿ ಕೊಟ್ಟಿದ್ದವು.
ಅಪ್ಪ ಓಡಾಡ್ತೆ, ಅಮ್ಮ ಓಡಾಡ್ತೆ.
ಅದರಂಗ ಮಡಗಲ್ಲಿ, ಅದರಂಗ ಮಡಗಲ್ಲಿ, ಅದರಂಗ ಮಡಗಲ್ಲಿ.
ಆನೆ ಈ ಸೌಂಡು ಆನು ಕನಸಿಲಿ ಕೂಡ ಗ್ರಹಿಸಿದ್ದಿಲ್ಲ. ಇದು ಇಪ್ಪತ್ತೈದನೇ ವಾರ್ಷಿಕೋತ್ಸವ ಒಂದು ಗಮ್ಮತ್ತು ಮಾಡಲಿಲ್ಲ ನೋಡಿ. ಎಂತೆಲ್ಲ ಐಟಮು ಗಣೇಶಂಗೆ ಇಷ್ಟ, ಮುಂಡಿ ಚಕ್ಕಲ್ಲಿ ಮುಂಡಿ ಚಕ್ಕೆಯು, ಕೇಕು, ಮತ್ತೆ ಈಗ ಮಕ್ಕಳಿಗೆ ಚಾಕ್ಲೇಟು.
ವಿವಾಹ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು dear Ganesha and Savita.
ಇಲ್ಲಿ ನೋಡಿ, ಅರೇ ಕಾಲಿಡಿದಾಗ
May God bless you.
ನಮಸ್ಕಾರ ಮಾಡ್ತೇನೆ.
ಒಳ್ಳೆ ಮೃದುವಾಗಿ ಲಾಯ್ಕ ಆಯ್ದು ಕಟ್ಟು ಮಾಡೋಗಲೇ ಗೊಂತಾವುತ್ತು. ಆದರೆ ಎಲ್ಲ ಕಡೆಗೆ ಕಟ್ಟು ಮಾಡ್ತಂಗೆ ಇಪ್ಪ ಹತ್ತಿ ಅರುಗು ಎನ್ನತ್ತರ ಇಲ್ಲ ಇದ. ನಾನು ಯಾವಾಗಲೂ ಎಲೆದಿಮ್ಮ ಪಿಶಾತಿಲಿ ತುಂಡು ಮನೆ ಕಟ್ಟೆ ಹಲ್ಲಿಲಿ ಇಪ್ಪಾಗ ಹೀಗೆ ಅದು ಕ್ರಮ. ಅದಲ್ಲಿ ಎಂತ ಮರ್ಯಾದೆ ಹೋಪಲೆ ಹೆಚ್ಚಪ್ಪಲೆ ಕಡಿಮೆಪ್ಪಲೆ ಅಂತ ಇಲ್ಲ,
ಅದು ಕುಕ್ಕರ್ಲೇ ಮಾಡಿದ್ದೆ, ಮನೇಲೇ ಮಾಡಿದ ಕೇಕ್,
ಅದು ಸಾಫ್ಟ್ ಲೈಕ್
ಅದು ತೊಂದರೆ ಇಲ್ಲ.
ಪೇಟೆದಲ್ಲ.
ಫ್ರೀ ಬಿಟ್ಟಿಲ್ಲ.
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಪಳ್ಳತಡ್ಕ ಮುದ್ದು ಮಂದಿರಲ್ಲಿ ಎನ್ನ ಮದುವೆ ಆದದ್ದು. ಈರುಳ್ಳಿಂಗೆ ಸಟ್ಟು ಮುಡಿ, ಮಧ್ಯಾಹ್ನಕ್ಕೆ ಮದುವೆ, ಈರುಳ್ಳಿಂಗೆ ಸಟ್ಟು ಮುಡಿ. ಹಾಗೆ ನೋಡಿ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಮುದ್ದು ಮಂದಿರದಲ್ಲಿ ನಮ್ಮ ಶ್ಯಾಮಲಕ್ಕನೇ ಖುದ್ದಾಗಿ ಅವು ಮನೇಲೇ ಕೇಕು ಮಾಡಿ ತಂದು ಕೊಟ್ಟವು. ಈಗ
ಪ್ರೀತಿಯಿಂದ ತೆಕ್ಕೊಂಡು ಬಂದದ ಹೆಂಗ ಹಿಡ್ಕೊಂಡು.
ಆ ಪ್ರೀತಿಯಿಂದ ತಂದದ್ದು. ಇಲ್ಲದಿದ್ದರೆ ಈ ಜಡಿಗುಟ್ಟಿ ಮಳೆ ಇದ್ದು ಜಾರುಗಟ್ಟೆ ಮಾರ್ಗ ಸಾಧನೆಗೆ ಮೆಚ್ಚ. ನಾನು ಕನಸಲ್ಲಿಯೂ ಕೂಡ ಗ್ರಹಿಸಿದ್ದಿಲ್ಲ. ಆದರೆ ಇಂದು ಕತ್ತಲೆಗೆ ರಜಾ ಸ್ವೀಟ್ ತಕೊಂಡು ಅಲ್ಲಿಗೆ ಹೋಪೇರ್ಪಡೆ ಅನ್ನೋದು ಇತ್ತಿದ್ದೆ. ಅವರ ಹತ್ರ ನಾನು ಹೇಳಿದ್ದಿಲ್ಲ, ಎನ್ನತ್ರ ಹೇಳದ್ದು ಈಗ ಬಂದವಿದ. ಇದು ವಿಶೇಷ. ಹೆಂಗಾಯ್ತ ಕಾರ್ಯಕ್ರಮ? ಕಾಮ ಹರೇ ರಾಮ.